ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಲೋಕಸಭೆಯಲ್ಲಿ ಮಹತ್ವದ ಮಸೂದೆ ಮಂಡನೆಯಾಗಿದೆ. ಮೋದಿ ಸರ್ಕಾರದ ನಡೆಗೆ ವಿಪಕ್ಷಗಳೆಲ್ಲ ಕೆರಳಿ ಕೆಂಡ ಆಗಿದೆ. ಪ್ರತಿಪಕ್ಷದವರೆಲ್ಲ ಮೋದಿ ಸರ್ಕಾರ ಪದಚ್ಯುತಿ ಮಸೂದೆಯನ್ನ ವಿರೋಧ ಮಾಡ್ತಿದ್ದಾರೆ. ಆದರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಸೂದೆಗೆ ಅಂಗೀಕಾರ ಪಡ್ಕೊಂಡು ಸಂಸದೀಯ ಸ್ಥಾಯಿ ಸಮಿತಿ ಪರಿಶೀಲನೆಗೆ ಕಳಿಸಿದ್ದಾರೆ. ಅಷ್ಟಕ್ಕೂ ಪ್ರತಿಪಕ್ಷದವರು ಯಾಕೆ ಪದಚ್ಯುತಿ ಮಸೂದೆಯನ್ನ ವಿರೋಧ ಮಾಡ್ತಿದ್ದಾರೆ? ಏನಿದು ಪದಚ್ಯುತಿ ಮಸೂದೆ? ಮಸೂದೆಯ ಸಾಧಕ ಬಾಧಕಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಮಸೂದೆ ಜಾರಿಯಾಗಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿಯೇ ಆಗಲಿ, ಯಾವುದೇ ರಾಜ್ಯದ ಮುಖ್ಯಮಂತ್ರಿಯೇ ಆಗಲಿ, ರಾಜ್ಯ ಕೇಂದ್ರ ಸಚಿವರುಗಳಾಗಲಿ, ಕ್ರಿಮಿನಲ್ ಕೇಸ್ ಮೇಲೆ 30 ದಿನ ಜೈಲ್ ಸೇರಿದ್ರೆ ಸಾಕು, ಅವರನ್ನ ಸಚಿವ ಸ್ಥಾನ, ಸಿಎಂ ಸ್ಥಾನದಿಂದ ತೆಗೆದು ಹಾಕಬಹುದು. 30 ದಿನ ಜೈಲ್ ಸೇರಿದ್ರೆ ಸಾಕು, ಮರುದಿನವೇ ಅಂದ್ರೆ 31ನೇ ದಿನಕ್ಕೆ ಸ್ಥಾನ ಕಳೆದುಕೊಳ್ತಾರೆ. ಇಲ್ಲಿವರೆಗೂ ಅಪರಾಧ ಸಾಬೀತಾದ್ರೆ ಮಾತ್ರ ಮಂತ್ರಿ ಸ್ಥಾನ ಹೋಗ್ತಾ ಇತ್ತು. ಇನ್ಮೇಲೆ 30 ದಿನ ಬಂಧನದಲ್ಲಿಟ್ಟರು ಮಂತ್ರಿ ಸ್ಥಾನ ಹೋಗುತ್ತೆ. ಪ್ರಧಾನಮಂತ್ರಿಯೇ ಆಗಿರಲಿ, ಕೇಂದ್ರ ಸಚಿವರುಗಳೇ ಆಗಿರಲಿ, ಯಾವುದೇ ರಾಜ್ಯದ ಸಿಎಂಗಳು ಸಚಿವರಿದ್ರು ಈ ಕಾನೂನು ಅನ್ವಯಿಸುತ್ತೆ. ಒಂದು ವೇಳೆ ಕುರ್ಚಿ ಬಿಡದಿದ್ರೆ 31ನೇ ದಿನ ಸ್ವಯಂ ಚಾಲಿತವಾಗಿ ಸ್ಥಾನಮಾನ ರದ್ದಾಗುತ್ತೆ. ಅದಕ್ಕೆ ಸಂವಿಧಾನದ 75, 164, 239 AA ವಿಧಿಗೆ ತಿದ್ದುಪಡಿ ಮಾಡಲಾಗಿದೆ. ಈ ಹಿಂದೆ ದೆಹಲಿ ಸಿಎಂ ಆಗಿದ್ದಾಗ ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿದ್ದರೂ ಸಿಎಂ ಹುದ್ದೆಯಲ್ಲೇ ಮುಂದುವರೆದಿದ್ರು. ತಮಿಳುನಾಡಿನ ಸಚಿವ ವಿ ಸೆಂದಿಲ್ ಬಾಲಾಜಿ ಕೂಡ ಅರೆಸ್ಟ್ ಆಗಿ ಜೈಲಲ್ಲಿದ್ರೂ ಸಚಿವರಾಗಿದ್ರು. ಇಂತಹದನ್ನ ತಡೆಯಲು ಈ ಪದಚ್ಯುತಿ ಮಸೂದೆ ಮುಖ್ಯ ಆಗಲಿದೆ. ಚುನಾಯಿತ ಸರ್ಕಾರಗಳನ್ನ ಅಸ್ತಿತ್ವಗೊಳಿಸುವ ಹುನ್ನಾರ ಅನ್ನೋದು ವಿಪಕ್ಷದವರ ನೇರವಾದ. ರಾಜಕೀಯ ಅಸ್ಥಿರತೆ ಸೃಷ್ಟಿಸೋದಕ್ಕೆ ಬಿಜೆಪಿ ಮಾಡಿರುವ ಪ್ಲಾನ್ ಅಂತ ಆರೋಪ ಮಾಡ್ತಿದ್ದಾರೆ. ಪದೇ ಪದೇ ಸಿಎಂ ಬದಲಾದ್ರೆ ಆಡಳಿತದಲ್ಲಿ ದಕ್ಷತೆ ಇರಲ್ಲ. ಸಚಿವರನ್ನ ಬದಲಾಯಿಸ್ತಾ ಹೋದ್ರೆ ಸರ್ಕಾರದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಸಮ್ಮಿಶ್ರ ಸರ್ಕಾರಗಳಿದ್ರೆ ಇಡೀ ಸರ್ಕಾರ ಬಿದ್ದು ಹೋಗೋ ಸಾಧ್ಯತೆ ಹೆಚ್ಚು. ಆಮೇಲೆ ರಾಷ್ಟ್ರಪತಿ ಆಡಳಿತ, ಮಧ್ಯಂತರ ಚುನಾವಣೆಗೆ ದಾರಿ ಮಾಡಿಕೊಟ್ಟಂತಾಗುತ್ತೆ. 30 ದಿನದ ಬಳಿಕ ನಿರಪರಾಧಿ ಆದ್ರೆ ಮತ್ತೆ ಪದಗ್ರಹಣ ಆಗಬೇಕು. ಆಗ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮಸ್ಯೆಯಾಗುತ್ತೆ. ಪ್ರಜಾಸತ್ತಾತ್ಮಕ ಹಕ್ಕಿಗೆ ಚ್ಯುತಿ ತಂದಂತಾಗುತ್ತೆ. ಭವಿಷ್ಯದಲ್ಲಿ ಮತದಾರರುಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಪ್ರತಿಪಕ್ಷಗಳ ಆಡಳಿತ ರಾಜ್ಯಗಳನ್ನು ಬಿಜೆಪಿ ಟಾರ್ಗೆಟ್ ಮಾಡ್ತಾ ಇದೆ. ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಸರ್ಕಾರ ಬೀಳಿಸಲು ಮಾಡಿರುವ ಪ್ಲಾನ್ ಅಂತಿದ್ದು, ನ್ಯಾಯಾಂಗ ವ್ಯವಸ್ಥೆ ಮೇಲೂ ದುಷ್ಪರಿಣಾಮ ಬೀರಬಹುದು ಅನ್ನೋದು ವಿಪಕ್ಷದವರ ನೇರವಾದ.
ಹೀಗೆ ಆರೋಪ ವಿರೋಧಗಳು ಏನೇ ಇರಲಿ, ಪದಚ್ಯುತಿ ಮಸೂದೆಯನ್ನ ಕೈ ಬಿಡದಿದ್ರೆ ಸುಪ್ರೀಂ ಕೋರ್ಟ್ ಕದ ತಟ್ಟಲು ವಿಪಕ್ಷಗಳು ರೆಡಿಯಾಗಿದೆ. ಸದ್ಯಕ್ಕೆ ಪದಚ್ಯುತಿ ಮಸೂದೆ ಲೋಕಸಭೆಯಲ್ಲಿ ಮಂಡನೆಯಾಗಿದ್ದು, ಸಂಸದೀಯ ಸ್ಥಾಯಿ ಸಮಿತಿಯ ಪರಿಶೀಲನೆಗೆ ಹೋಗ್ತಾ ಇದೆ. ಅಲ್ಲಿ ಚರ್ಚೆಯಾದ ಬಳಿಕ ಮತ್ತೆ ಸಂಸತ್ನಲ್ಲಿ ಮಂಡನೆ ಆಗಬೇಕು. ಆಮೇಲೆ ರಾಜ್ಯಸಭೆಯಲ್ಲಿ ಅಂಗೀಕಾರ ಪಡೆದು ರಾಷ್ಟ್ರಪತಿಗಳ ಒಪ್ಪಿಗೆ ಸಿಗಬೇಕು. ಆಮೇಲೆ ಇದು ಕಾನೂನಾಗಿ ಜಾರಿಗೆ ಬರಲಿದೆ. ಅಲ್ಲಿವರೆಗೂ ಹೈಡ್ರಾಮಾ ಕಂಟಿನ್ಯೂ ಆಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.